Welcome to our daily cooking blog. ಇವತ್ತಿನ ಬ್ಲಾಗ್ ಒಳಗ್ರಿ ನಾನು ಸಿಂಪಲ್ ಆಗಿ ಅಷ್ಟೇ ಈಸಿ ಆಗಿರುವಂತ ರೆಸಿಪಿನೇ ಮಾಡತ್ತೀನ್ರಿ. ಇದು ಎಲ್ರಿಗೂ ಬರ್ತೈತ್ರಿ, ಅದ್ರಾಗ ಏನ್ ವಿಶೇಷ ಇಲ್ರಿ. ನಾನು ಹೋಟೆಲ್ದಾಗ ಸಿಗ್ತಾವಲ್ರಿ ಸಾಫ್ಟ್ ಜ್ಯೂಸಿ ಆಗಿರುವಂತ ಗುಲಾಬ್ ಜಾಮೂನ್, ಅದು ಮನೆಯೊಳಗೆ ಹೆಂಗ್ ಮಾಡ್ಬೇಕು ಅನ್ನೋದು ತೋರಿಸ್ಕೊಡತ್ತೀನ್ರಿ ಇವತ್ತ ಪರ್ಫೆಕ್ಟ್ ಮೆಜರ್ಮೆಂಟ್ದಾಗ್ರಿ. ಇಲ್ಲಿ ಎರಡ್ ಕಪ್ ಆಗುವಷ್ಟು ನಾ ಗುಲಾಬ್ ಜಾಮೂನ್ ಮಿಕ್ಸ್ ತಗೊಂಡೇನ್ರಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಕಲ್ಸ್ಕೊಬೇಕ್ರಿ. ಇದಕ್ಕಿರೋದೇ ಮೇನ್ ಟಿಪ್ಸ್ ಅಂದ್ರೆ ಇದೇ ರೀ ಗುಲಾಬ್ ಜಾಮೂನ್ಕ. ಈ ತರ ಹಾಲು ಹಾಕಿ ಕಲ್ಸೋದ್ರಿಂದ ಗುಲಾಬ್ ಜಾಮೂನು ಸಾಫ್ಟ್ ಮತ್ತ್ ಅಷ್ಟೇ ಜ್ಯೂಸಿಯಾಗಿ ಬರ್ತಾವ್ರಿ ನಮ್ಗೆ. ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಕಲ್ಸ್ಕೊಂಡು ಇದನ್ನ ಚಪಾತಿ ಹಿಟ್ಟಿನ ಹದಕ್ಕೆ ಕಲ್ಸ್ಕೊಬೇಕು ನೋಡ್ರಿ. ಈ ತರ ಕಲಸ್ಬೇಕ್ರಿ ಇದನ್ನ. ಈ ಹದಕ್ ಬಂದ್ರ ಸಾಕ್ರಿ ನಮಗ. ಈಗ ಸಾಫ್ಟ್ ಆಗಿ ರೆಡಿ ಆಗೈತ್ ನೋಡ್ರಿ. ಒಂದ್ ಹದಿನೈದು ನಿಮಿಷ ನೆನ್ಸಿ ಇಡುಮಂತ್ರಿ. ಇದು ನೆನೆಯುವಷ್ಟೊತ್ತಿಗೆ ನಾವು ಪಾಕ್ ಕೂಡ ರೆಡಿ ಮಾಡ್ಕೊಳ್ಳೋಮಂತ್ರಿ. ಇಲ್ಲಿ ಪಾಕಿಗೆ ಎರಡ್ ಕಪ್ ಆಗೋಷ್ಟು ಸಕ್ಕರೆ ತಗೊಂಡೇನ್ರಿ ನಾ. ಎರಡ್ ಕಪ್ ಸಕ್ಕರೆಗೆ ಒಂದ್ ಮೂರ್ ಕಪ್ ಆಗೋಷ್ಟು ನೀರು ಪರ್ಫೆಕ್ಟ್ ಆಗಿ ಪರ್ಫೆಕ್ಟ್ ಆಗ್ತೈತ್ರಿ ಇದು. ಅಂದ್ರ ಪಾಕ್ ಹೆಚ್ಚು ಆಗಲ್ರಿ, ಕಡಿಮೆನೂ ಆಗಲ್ರಿ, ಪರ್ಫೆಕ್ಟ್ ಆಗಿ ಬರ್ತೈತ್ರಿ. ಗುಲಾಬ್ ಜಾಮೂನ್ ತಕ್ಕಂತೆ ಪಾಕ್ ರೆಡಿ ಆಗ್ತೈತ್ರಿ ನಮ್ಗ. ಇದು ಸಕ್ರೆ ಕರಗ್ಬೇಕ್ರಿ ನೀರೊಳಗ. ಇದನ್ನ ಒಂದ್ ಸ್ವಲ್ಪ ಈ ತರ ಚಮಚಲೆ ಮಿಕ್ಸ್ ಮಾಡೋದ್ರಿಂದ ಕರಗತ್ರಿ ಅದು. ಅಷ್ಟೊತ್ತಿಗೆ ಅಲ್ಲಿ ಪಾಕ್ ರೆಡಿ ಆಗುತ್ತನ ನಾವ್ ಈ ಕಡೆ ಗುಲಾಬ್ ಜಾಮೂನ್ ಕೂಡ ರೆಡಿ ಮಾಡ್ಕೊಳಮಂತ್ರಿ. ಗುಲಾಬ್ ಜಾಮೂನ್ ಉಂಡಿ ರೆಡಿ ಮಾಡಿ ಇಟ್ಕೊಳಮಂತ್ರಿ. ನೋಡ್ರಿ, ಸಣ್ಣ ಸಣ್ಣದಾಗಿ ಉಂಡಿ ರೆಡಿ ಮಾಡ್ಕೋಬೇಕ್ರಿ. ಇದನ್ನ ಯಾವುದೇ ತರ ಬ್ರೇಕ್ ಇಲ್ಲಾರ್ದೆ ಇದನ್ನ ರೆಡಿ ಮಾಡ್ಕೋಬೇಕ್ರಿ. ಅಂದ್ರ ಎಣ್ಣೆಯೊಳಗ್ ಬಿಡಾನ ಈಗ ಒಂದೊಂದ್ ಗುಲಾಬ್ ಜಾಮೂನ್ ಹೆಂಗ್ ಆಗ್ತಾವ್ರಿ, ಹೊಡಿತಾವ ಸೈಡಿಗೆಲ್ಲಾ ಹಿಂಗ್ ಬಿರುಕ್ ಬಿಟ್ಟಂಗ ಆಗಿರ್ತಾವಲ್ರಿ, ಆ ತರ ಏನ್ ಆಗಲ್ರಿ ನಾವ್ ಹಾಲ್ ಹಾಕಿ ಕಲ್ಸೋದ್ರಿಂದ. ನೋಡ್ರಿ, ಈ ತರ ಸಾಫ್ಟ್ ಆಗಿ ಉಂಡೆ ಮಾಡ್ಕೊಟ್ಕೋಬೇಕು ನೋಡ್ರಿ. ನಾ ಅದೇ ತರ ಅಷ್ಟು ಉಂಡೆ ರೆಡಿ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಈಗ ಇವು ಉಂಡೆ ರೆಡಿ ಆಗ್ಯಾವ್ರಿ. ನಾ ಆ ಕಡೆ ಎಣ್ಣೆ ಬಿ ಕಾಯ್ಸಕ್ ಇಟ್ಕೊಂಡಿನ್ರಿ ಆಲ್ರೆಡಿ. ಆ ಕಡೆ ಎಣ್ಣೆ ಅಂದ್ರ ಜಾಸ್ತಿ ಎಣ್ಣೆನೂ ಕಾಯ್ದಿರ್ಬಾರ್ದ್ರಿ, ಸ್ವಲ್ಪ ಲೈಟ್ ಅಂದ್ರ ಸ್ವಲ್ಪ ಲೈಟ್ ಆಗಿ ಕಾಯ್ದಿರ್ಬೇಕ್ರಿ. ಈಗ ಪಾಕ್ ನೋಡುಮಂತ್ರಿ, ಪಾಕ್ ಕೂಡ ರೆಡಿ ಆಗೈತ್ ನೋಡ್ರಿ. ಹಿಂಗ್ ಕೈಲೇ ಮುಟ್ ನೋಡಿದ್ರ ಅಂಟ್ಬೇಕ್ರಿ ಅದು, ಅಂದ್ರ ಪಾಕ್ ರೆಡಿ ಆಗೈತ್ ಅಂದಂಗ್ರಿ. ಇದಕ್ ಸ್ವಲ್ಪ ಏಲಕ್ಕಿ ಪುಡಿ ಹಾಕಂತಡಿ ಗ್ಯಾಸ್ ಬಂದ್ ಮಾಡ್ಬಿಡ್ಬೇಕ್ರಿ ನಾವು. ಬಂದ್ ಮಾಡಿ ಇದನ್ ಮುಚ್ಚಿ ಒಂದ್ ಈ ಕಡೆ ಕೋಲ್ಡ್ ಆಗಕ್ಕೆ ಬಿಡ್ಬೇಕ್ರಿ ಒಂದ್ ಎರಡ್ ನಿಮಿಷ, ಒಂದ್ ಹತ್ತ್ ನಿಮಿಷ ಕೋಲ್ಡ್ ಆಗೇ ಬಿಡ್ತೈತ್ರಿ. ಅಷ್ಟೊತ್ತಿಗೆ ಈ ಕಡೆ ಎಣ್ಣೆಯೊಳಗ ಗುಲಾಬ್ ಜಾಮೂನ್ ಉಂಡೆ ಕರಿಯಮಂತ್ರಿ ನಾವು. ಲೈಟಾಗಿ ಎಣ್ಣೆ ಕಾಯ್ದೈತ್ರಿ ನೋಡ್ಬೋದ್ರಿ. ಅಷ್ಟ್ ಬಿಸಿನೂ ಇಲ್ರಿ ಎಣ್ಣೆ, ಸ್ವಲ್ಪ ಬಿಸಿ ಐತ್ರಿ. ಅದು ಬಬಲ್ಸ್ ಬರನ್ನೇ ಗೊತ್ತಾಗ್ತೈತ್ರಿ ಲೈಟ್ ಕೆಂಪಾಗ್ಯಾವ ಅಂತೇಳಿ. ಈ ತರ ಚಮಚ ಆಡಿಸ್ತಾ ಇರ್ಬೇಕ್ರಿ. ಅಂದ್ರೆ ಎಲ್ಲಾ ಕಡೆ ನೀಟಾಗಿ ಚಂದಾಗಿ ಬಣ್ಣ ಬರ್ತೈತ್ರಿ ಅವಕ್ಕ. ಇಲ್ಲಾಂದ್ರ ಒಂದ್ ಸೈಡ್ ವೈಟ್ ಒಂದ್ ಸೈಡ್ ಕಲರ್ ಬಂದಿರ್ತೈತ್ರಿ, ಹಂಗಾಗಲ್ರಿ ಇದು. ಈ ತರ ಚಮಚಲೆ ಆಡ್ಸೋದ್ರಿಂದ ಎಲ್ಲಾ ಕಡೆ ನೀಟಾಗಿ ಫ್ರೈ ಆಗ್ತಾವ್ರಿ ಗುಲಾಬ್ ಜಾಮೂನ್. ನೋಡ್ರಿ ಯಾವ ತರ ಕಲರ್ ಬರತೈತ್ರಿ ಈಗ. ಸೇಮ್ ಇದಿನ್ನ ಲೈಟ್ ಕೆಂಪ್ ಐತ್ರಿ, ಈಗ ಪರ್ಫೆಕ್ಟ್ ಆಗಿ ಕಲರ್ ಬಂದೈತಿ ನೋಡ್ರಿ ಇದ್ರದ್ದು. ಈ ತರ ಕಲರ್ ಬತ್ತಂದ್ರ ಸಾಕ್ರಿ. ಈಗ ಒಂದ್ ಪ್ಲೇಟ್ದಾಗ ತೆಗೆದು ಇಟ್ಕೊಳ್ಳೋಮಂತ್ರಿ ಇದನ್ನ. ನೋಡ್ರಿ ಎಷ್ಟ್ ಮಸ್ತಾಗಿ ಬಂದವ್ರಿ ಗುಲಾಬ್ ಜಾಮೂನ್.
ಈ ಒಂದು ಪ್ಲೇಟ್ದಾಗೆಲ್ಲ ಹಾಕಿಟ್ಕೋತೀನಿ ನೋಡ್ರಿ. ಇದೇ ಮೆಜರ್ಮೆಂಟ್ ನೀವು ಫಾಲೋ ಮಾಡಿದ್ರೆ ಸೂಪರ್ ಆಗಿ ಗುಲಾಬ್ ಜಾಮೂನ್ ರೆಡಿ ಆಗ್ತಾವ ನೋಡ್ರಿ. ಮನೆ ಒಳಗೆ ಒಟ್ಟ ಒಂದ್ ಸರ್ತಿ ಪಾಕ್ ಹೆಚ್ಚಾಗ್ತೈತ್ರಿ, ಒಂದ್ ಸರ್ತಿ ಕಡಿಮೆ ಬರ್ತೈತಿ, ಏನೂ ಆಗಲ್ರಿ, ಪರ್ಫೆಕ್ಟ್ ಆಗಿ ರೆಡಿ ಆಗ್ತೈತ್ರಿ. ಈಗ ನೋಡ್ರಿ, ಎಲ್ಲ ಗುಲಾಬ್ ಜಾಮೂನ್ ನಾ ರೆಡಿ ಮಾಡಿ ಇಟ್ಕೊಂಡೇನ್ರಿ. ಈಗ ಪಾಕದಾಗ ಹಾಕೊಂಬಂತ್ರಿ ಉಕ್ಕರ್ನ. ಆ ಕಡೆ ಪಾಕ ಭಾಳ ಬಿಸಿನೂ ಇಲ್ರಿ, ಭಾಳ ತಣ್ಣಗ್ನು ಇಲ್ರಿ, ಮೀಡಿಯಮ್ ಐತ್ರಿ. ಭಾಳ ಕೋಲ್ಡ್ ಇತ್ತಂದ್ರ ಮತ್ತೆ ಪಾಕ ಹೀರ್ಕೊಳಲ್ರಿ, ಸ್ವಲ್ಪ ಬಿಸಿ ಇರ್ಬೇಕ್ರಿ ಪಾಕ, ಅವಾಗೆ ಹಾಕ್ಬೇಕು ನೋಡ್ರಿ ನಾವು. ನೋಡ್ರಿ, ಈ ತರ ಎಲ್ಲ ಪಾಕ ಹಾಕಿ ಪಾಕದಾಗ ನಾ ಗುಲಾಬ್ ಜಾಮೂನ್ ಹಾಕಿಟ್ಕೊಂಡೇನಿ ನೋಡ್ರಿ. ಎಲ್ಲ ಹಾಕಿಟ್ಕೊಂಡೇನ್ರಿ. ಒಂದ್ ಹದಿನೈದು ನಿಮಿಷ ಬಿಟ್ಟು ತೆಗೆದ್ರ ನೋಡ್ರಿ ಇಲ್ಲಿ ಪರ್ಫೆಕ್ಟ್ ಆಗಿ ಗುಲಾಬ್ ಜಾಮೂನ್ ನೆಂದವ್ರಿ. ಪಾಕ ಒಳಗುನು ಪಾಕ ಎಲ್ಲ ಹೀರ್ಕೊಂಡ್ ಎಷ್ಟ್ ದಪ್ಪ ದಪ್ಪ ಆಗ್ಯಾವ ನೋಡ್ರಿ. ನೀವು ಕೂಡ ಇದೇ ಮೆಜರ್ಮೆಂಟ್ದಾಗ ಫಾಲೋ ಮಾಡಿದ್ರೆ ಸೂಪರ್ ಆಗಿ ಗುಲಾಬ್ ಜಾಮೂನ್ ಬರ್ತಾವ್ರಿ. ಅದೇ ರೀತಿ ಒಂದ್ ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ. ನನ್ನ ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆಯ್ತಂದ್ರೆ ಮರಿಲಾರ್ದೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಕೂಡ ಮಾಡ್ರಿ.